ಡಾಕ್ಟರ್ ದರಾ ಬೇಂದ್ರೆರವರ ಜನ್ಮ ದಿನಾಚರಣೆ ಹಾಗೂ ಕುವೆಂಪುರವರ ಬಗ್ಗೆ ವಿಶೇಷ ಉಪನ್ಯಾಸ ಕಾರ್ಯಕ್ರಮ. ಹುಲ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ Hangala ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ kannadasahithyaparishath ಮತ್ತು ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ ಮತ್ತು ಬಂಗಾರ ತಿರುಪತಿ ಸಿಆರ್ಸಿ ಸಂಯುಕ್ತಾಶ್ರಯದಲ್ಲಿ ದರಾ ಬೇಂದ್ರೆರವರ ಜಯಂತಿ ಮತ್ತು ಕುವೆಂಪುರವರ ಬಗ್ಗೆ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕುವೆಂಪು ಮತ್ತು ದರಾ ಬೇಂದ್ರೆರವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಕೆಜಿಎಫ್ನ ಕೃಷ್ಣಾವರಂ ಎಸ್ಡಿಸಿ ಕಾಲೇಜು ಕನ್ನಡ ಉಪನ್ಯಾಸಕರು ಸಾಗರ್ ಅವರು ಡಾಕ್ಟರ್ ದರಾ ಬೇಂದ್ರೆರವರ ಬದುಕು ಬರಹದ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ನಂತರ ಬೇತಮಂಗಲದ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕರಾದ ಶ್ರೀನಿವಾಸ್ ರವರು ಕುವೆಂಪುರವರ ವಿಶ್ವ ಮಾನವ ಸಂದೇಶದ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ನಿವೃತ್ತ ಮುಖ್ಯ ಶಿಕ್ಷಕ ಶ್ರೀಧರ್ ಶರ್ಮಾ, ಮುಖ್ಯ ಶಿಕ್ಷಕರಾದ ಶ್ರೀನಿವಾಸ್, ಸೋಮಶೇಖರ್, ವಿಜಯಕುಮಾರ್, ಶಂಕರ್, ಲಕ್ಷ್ಮೀನಾರಾಯಣ್, ಮಂಜುನಾಥ್, ಕಾರಿ ಗೋವಿಂದಪ್ಪ, ಗೋವಿಂದಪ್ಪ, ರಂಜಿತ್, ವೆಂಕಟರಾಮಾಚಾರಿ, ನಾರಾಯಣ ಸ್ವಾಮಿ, ಮೂರ್ತಿ, ಗಣೇಶ್, ನವೀನ್ ಸೇರಿದಂತೆ ಇತರೆ ಶಿಕ್ಷಕರು, ಗ್ರಾಮಸ್ಥರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅವ್ರ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೀವಿ. ಅವರ ಒಂದು ವಿಚಾರಧಾರೆಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಇದ್ದೀವಿ ಅಂತ ಒಬ್ಬ ಮಹನೀಯರ ಬಗ್ಗೆ ನಾವು ತಿಳಿಸ್ಕೊಂಡು ಇವೆಲ್ಲ ಈ ಈ ಹಬ್ಬ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಅದು ಈ ಸ್ಥಳದಲ್ಲಿ ಯಾಕಪ್ಪ ಅಂತಂದ್ರೆ, ಈಗ ಉತ್ತರಕ್ಕೆ ನೋಡೋಕೆ ಹೋದ್ರೆ ಎಕ್ಕಡ ಅಂತ, ಈ ಕಡೆ ಕೇರಳ ಕಡೆ ದಕ್ಷಿಣ ಕಡೆ ಹೋದ್ರೆ ಎಂಗಡ ಅಂತ. ಈ ಎಕ್ಕಡ ಎಂಗಡಗಳ ಮಧ್ಯದಲ್ಲಿ ಕನ್ನಡ ಭಾಷೆ ಕನ್ನಡ ಒಂದು ಕಾರ್ಯಕ್ರಮಕ್ಕೂ ಕಾಣದೆ ಅಪರೂಪ ಆಗಿದೆ. ಅವನ್ನ ಸಕ್ಸಸ್ ಮಾಡೋದು ತುಂಬಾ ಕಷ್ಟ ಆಗಿದೆ. ಕನ್ನಡ ಕಾರ್ಯಕ್ರಮ ಮೊದಲು ಮಾಡ್ಕೊಂಡು ಆಗ್ತಾ ಇದ್ದಾರೆ ಜನ ಒಳ್ಳೆ ಹಬ್ಬದ. ಆದ್ರೆ ಇವತ್ತು ಸಮಾಜದಲ್ಲಿ ಕನ್ನಡ ಹಬ್ಬ ಅಂತಂದ್ರೆ ಎಲ್ಲ ಒಂದ್ ಕಡೆ ಕಾಣಿಸ್ತಾ ಹೋಗ್ತಾರೆ. ಅಂತ ಒಂದು ವಾತಾವರಣ ಮಾಡಲೇ ನಾವು ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಬೇಸರ ಆಗತ್ತೆ. ಹಾಗೂ ಇವತ್ತು ಬಹಳ ಉತ್ಸಾಹದಿಂದ ಇಷ್ಟೊಂದು ಜನ ಸೇರಿ ಬೇಂದ್ರೆ ಮತ್ತೆ ಕುವೆಂಪು ಅವರ ವಿಚಾರಧಾರೆಗಳನ್ನು ತಿಳ್ಕೊಳ್ಳಿಕ್ಕೆ, ಅವರ ಜನ ನಮ್ಮ ದಿನೋತ್ಸವವನ್ನು ಆಚರಣೆ ಮಾಡಲಿಕ್ಕೆ ಸೇರಿರ್ತಕ್ಕಂಥದ್ದು ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲ ಬೇಂದ್ರೆ ಬಗ್ಗೆ ನೋಡ್ತಾ ಇದ್ರೆ ಇವರು ಮೂಲತಃವಾಗಿ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಗೆ ಸೇರಿರ್ತಕ್ಕಂಥದ್ದು. ರತ್ನಗಿರಿ ಜಿಲ್ಲೆಗೆ ಆ ಒಂದು ಕಳಿಸಿರ್ತಕ್ಕಂಥ ಈ ಕಳಸಿ ಕಳಿತೀವಿ ಅಳಿಸಿ ಮೂಲತಃ ಮೂಲ ಬಂದು ಅವ್ರ ಒಂದು ಹಳ್ಳಿ. ಅಲ್ಲಿ ಅವ್ರ ಮನೆ ದೇವರು ಬಂದು ಗಣೇಶ ಅಂತ. ಗಣೇಶ ಮನೆ ದೇವರಾಗಿರ್ತಾರೆ. ಈ ಬೇಂದ್ರೆ ಅಂತಕ್ಕಂಥ ಪದ ಭಟ್ ಅಂತಕ್ಕಂಥ ಪದದಿಂದ ಬಂದಿರ್ತಕ್ಕಂಥ. ಭಟ್ ಅಥವಾ ಬೇಂದ್ರೆ ಅಂತಂದ್ರೆ ಮಂತ್ರ ಹೇಳುವಂಥದ್ದು. ಮಂತ್ರದಿಂದ ಹೇಳುವಂಥದಕ್ಕೆ ನಾವು ಬೇಂದ್ರೆ ಅಂತ ಕರಿತೀವಿ. ಅದು ಮೂಲವಾಗಿ ಇರ್ತಕ್ಕಂಥ ಅರ್ಥ. ಇಲ್ಲಿ ಒಂದು ಸಾರಿ ಅವ್ರ ಮನೆಯನ್ನ ಮನೆ ದೇವ್ರ ಹತ್ರ ಹೋದಾಗ ಆ ಪೂಜೆ ಮಾಡಿರ್ತಕ್ಕಂಥ ಪುರೋಹಿತರು ಹೇಳಿದ್ರು, ಏನಪ್ಪಾ ಅಂದ್ರೆ ನೀವು ಕನ್ನಡ ಹೋದ್ರೆ ನಿಮ್ಗೆ ಒಳ್ಳೇದಾಗತ್ತೆ, ಯಾವಾಗಲೂ ಕಷ್ಟ ಕಷ್ಟ ಅಂತ ಇರ್ತೀರ, ಕಡೆ ಹೋಗಿ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಆಗ ಇವ್ರ ತಂದೆ ಬಂದ್ಬಿಟ್ಟು ರಾಮಚಂದ್ರ ಭಟ್ ಅಂತ ಹೇಳಿ, ರಾಮಚಂದ್ರ ಭಟ್ರು ಅವ್ರು ಏನ್ ಮಾಡ್ತಾರೆ ಅಂದ್ರೆ ಮಹಾರಾಷ್ಟ್ರವನ್ನ ಬಿಟ್ಟು ಕರ್ನಾಟಕದ ಕಡೆ ವಲಸೆ ಬರ್ತಾರೆ. ಕರ್ನಾಟಕದಲ್ಲಿ ಅದರಲ್ಲಿ ಗದಗ್ ಬರ್ತಾರೆ. ಗದಗದಿಂದ ಮತ್ತೆ ಹಳ್ಳಿಗಳ ಸುತ್ತಕೊಂಡು ಕೊನೆಗೆ ಧಾರವಾಡದ ಸಾಧನಕೇರಿ ಅಂತಕ್ಕಂಥ ಒಂದು ಸ್ಥಳಕ್ಕೆ ಬರ್ತಾರೆ. ಸಾಧನಕೇರಿ ಬಂದು ಅಲ್ಲಿ ಅವರು ಮೇಲೆ ನಿಲ್ತಾರೆ. ನಂತರ ಅವ್ರಿಗೆ ಒಂದು ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಈ ದತ್ತಾತ್ರೇಯ ಹುಟ್ಟುತ್ತಾರೆ. ದತ್ತಾತ್ರೇಯ ಅವರ ತಂದೆ ಹೆಸರು ಬಂದು ರಾಮಚಂದ್ರ, ಅವ್ರ ಮನೆಯ ತಂದೆ ಹೆಸರು ಬಂದು ಬೇಂದ್ರೆ ಅಥವಾ ಭಟ್ಟ ಅಂತ. ಮೂರನ್ನು ಸೇರಿಸಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ನಾವು ಅದನ್ನ ಏನ್ ಮಾಡ್ತೀವಿ ಶಾರ್ಟ್ ಫಾರ್ಮಲ್ಲಿ ದಾರಾ ಬೇಂದ್ರೆ. ದಾರ ದಾರ ಅಂತಂದ್ರೆ ಇದೆಲ್ಲ ಅವರು ಒಂದು ಮೂರನ್ನು ಸೇರಿಸಿ ದಾರಾ ಬೇಂದ್ರೆ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತ ಸಂಪೂರ್ಣ. ನಾವು ತಂದೆ ಹೆಸರು ಈಗಾಗಲೇ ಹೇಳಿದ್ವಿ, ರಾಮಚಂದ್ರ ಭಟ್ ಅಂತ ಹೇಳ್ಬಿಟ್ಟು. ಅವ್ರ ತಾಯಿ ಹೆಸರು ಬಂದ್ಬಿಟ್ಟು ಅಂಬಿಕೆ. ಅಂಬಿಕೆ ಅಥವಾ ಅಮ್ಮವ್ವ. ಅಮ್ಮವ್ವ ಅಂದ್ರೆ ಅವ್ವ ಅಂತಂದ್ರೆ ಅಜ್ಜಿ. ಆದ್ರೆ ಉತ್ತರಕ್ಕೆ ಹೋದಾಗ ಅವ್ವ ಅಂತಂದ್ರೆ ಅಮ್ಮ. ಅಮ್ಮವ್ವ ಅಂತಕ್ಕಂಥದ್ದು ಅವ್ರ ತಾಯಿ ಹೆಸರು. ಅವ್ರ ತಾಯಿ ಅವರು ಇವರು ಬೆಳೀತಾ ಇರ್ಬೇಕಾದ್ರೆ ಪ್ರಾಥಮಿಕ ಶಿಕ್ಷಣವನ್ನ ಅವರು ತಮ್ಮ ಸ್ವಂತ ಗ್ರಾಮದಲ್ಲಿ, ಸ್ವಂತ ಗ್ರಾಮ ಅವ್ರು ಇರ್ತಕ್ಕಂಥ ಸಾಧನೆಯನ್ನ ವಿದ್ಯಾರಣ್ಯ ಶಾಲೆಯಲ್ಲಿ ಓದಲು ಪ್ರಾರಂಭ ಮಾಡ್ತಾರೆ. ಅಲ್ಲಿ ಓದ್ತಾ ಇರ್ಬೇಕಾದ್ರೆ ಬಹುಶಃ ಒಂದು ಐದನೇ ತರಗತಿ ಅಲ್ಲಿ ಇರ್ತಾರೆ, ಹನ್ನೊಂದನೇ ವಯಸ್ಸು. ಹನ್ನೊಂದನೇ ವಯಸ್ಸಲ್ಲಿ ಅವ್ರ ತಂದೆ ತೀರ್ಕೊಂಡ್ಬಿಡ್ತಾರೆ. ತಂದೆ ಕಳ್ಕೊಂಡ್ಬಿಡ್ತಾರೆ. ಕಷ್ಟದಲ್ಲಿ ಜೀವನವನ್ನು ನಿಭಾಯಿಸಬೇಕಾಗತ್ತೆ. ಅವ್ರ ತಂದೆ ಒಬ್ಬರು ಬೇಕಾಗಿತ್ತು. ಆ ಬೇಂದ್ರೆ ಅವ್ರ ತಂದೆ ಒಬ್ಬರೇ ಇದ್ದಿದ್ದು, ಅವ್ರು ತೀರ್ಕೊಂಡ್ಬಿಡ್ತಾರೆ. ಅಂತ ಕಷ್ಟ ಸಮಯದಲ್ಲಿ ಇನ್ನು ಕುಟುಂಬ ನಿರ್ವಹಿಸೋದೇ ಕಷ್ಟ. ಅವ್ರ ತಂದೆ ನೀಂಗ ನೋಡಬೇಡ ನನ್ನ, ನೀಂಗ ನೋಡಿದರೆ ನನ್ನ, ತಿರುಗಿ ನಾ ಹೇಗೆ ನೋಡಲೇನು ನಿನ್ನ. ನೀಂಗ ನೋಡಬೇಡ ನನ್ನ, ನೀಂಗ ನೋಡಿದರೆ ನನ್ನ, ತಿರುಗಿ ನಾ ಹೇಗ ನೋಡಲೇ ನಿನ್ನ. ದಾರಿಯಲ್ಲಿ ನೆನೆದೆ ಕೈ ಹಿಡಿದು ನೀನು ಕಣ್ಣಾದ ತಿಳಿದು, ಬಿಡುವಲಿ ನೂರು ಬೂದಿ ಮುಚ್ಚಿದ ಕೆಂಡಾಯಿತಂತ ಹೊಳೆದು, ಮುಗಲಿನ ಕಮಲಸಿ ನೆಲಕ ಬಿದ್ದವು ನೆಲಕನಲ್ಲಿ ಎಲ್ಲಿಂದ ಆ ಗಾಳಿ ಮಾತು ನಂಬಿ ನಾನು ದೇವರ ತಿಳಿನಲಿ. ನೀಂಗ ನೋಡಬೇಡ ನನ್ನ, ನೀಂಗ ನೋಡಿದರೆ ನನ್ನ, ತಿರುಗಿ ನಾ ಹೇಗೆ ನೋಡಲೇ ನಿನ್ನ. ಇಬ್ಬನಿ ತೊಳೆದರು ಆ ತೀರ ಹೆಣ್ಣು ಮಳೆ ಹೊಡೆಯುವಾಗ ಕಣ್ಣಿರುವ ಹೆಣ್ಣು ನಿನ್ನದೇನು ಈ ಕಣ್ಣು, ಮುಗಿಲಾಡು ಅನ್ನೋದರ ಜೀವ ನಿನ್ನ ಕಣ್ಣಾರೆ ಕಂಡ ಒಮ್ಮೆಗಿಲ ಹೊಳೆದ ಬಂತು ಮುಗಿಲಾನು ತೇಲುತ್ತಾಗಲ. ನೀಂಗ ನೋಡಬೇಡ ನನ್ನ, ನೀಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ನಿನ್ನ ಕಣ್ಣಿನ ಕಾಲೂರಿ ಮಳೆಯು ನಡ ಹುಚ್ಚಿನಗಿಯಾಕ ಅನಿವಡಿಯಲಿಕ್ಕೆ ಬಂದಂತ ಮೋಡದ ಯಾವಕ ಹತ್ತು ಬಿಡ ಮನಲಿಯ ಮರೆಸಿದಿರಿ ದುಃಖ. ಚಿಡಿಯಲ್ಲಿಕ್ಕ ನೀಂಗ ನೋಡಬೇಡ ನನ್ನ, ನೀಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ.
ತೀರ್ಥಹಳ್ಳಿ ತಾಲೂಕಿನ ವೆರಿ ಗುಡ್. ನನ್ನ ಮಕ್ಕಳು ಬಹಳ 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 ಕೇಳ್ತೀರ. ಕುಂಕೊಳ್ಳಿ ಅನ್ನೋ ಒಂದು ಗ್ರಾಮ. ನಮ್ಮ ತರ ಬಯಲ್ನಾಡಲ್ಲ, ನಮ್ಮ ಬಯಲ್ನಾಡು, ಅವ್ರದ್ದು ಮಲೆನಾಡು. ಬಯಲ್ನಾಡಲ್ಲಿ ಮರಗಳು ನೋಡೋದ್ ಕಷ್ಟ, ನೀರ್ ನೋಡೋದ್ ಕಷ್ಟ. ಅವ್ರದ್ದು ಹಂಗೇನಿಲ್ಲ, ಪ್ರಕೃತಿ ರಮಣೀಯವಾಗಿರುತ್ತೆ. ಅದ್ಭುತವಾದ ಸೌಂದರ್ಯ ಪ್ರಜ್ಞೆಯ ಜೊತೆ ಹುಟ್ಟುತ್ತಾರೆ ಕುವೆಂಪು ಅವರು. ಅವ್ರ ತಂದೆ ಹೆಸರು ವೆಂಕಟಪ್ಪ, ತಾಯಿ ಹೆಸರು ಸೀತಮ್ಮ. ಹಂಗ ಹುಟ್ಟಿದಂತ ಒಬ್ಬ ಮಹಾನ್, ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಹುಟ್ಟಿದಂತ ಒಕ್ಕಲು ಮನೆತನ ಏನೋ ಅಣ್ಣ ಅಂತ ದೇಶಕ್ಕೆ ಕೊಡ್ತಾನೋ ಆ ಒಕ್ಕಲು ಮನೆತನದಲ್ಲಿ ಹುಟ್ಟಿದಂತಹ ಒಬ್ಬ ಕುವೆಂಪು ವಿಶ್ವ ಮಾನವ ಸಂದೇಶವನ್ನ ಸಾಹಿತ್ಯದಲ್ಲಿ ಕಂಡು ಬರ್ತಾರೆ. ಸಾಹಿತ್ಯದಲ್ಲಿ ಅಂದ್ರೆ ಅವ್ರು ಬರೆಯುವಂತ ಪದ್ಯಗಳಲ್ಲಿ, ಅವ್ರು ಬರೆಯುವಂತ ಕೃತಿಗಳಲ್ಲಿ ಎಲ್ಲ ಅವರ ಮೇಲೆ ಈ ಇಬ್ಬರ ಪ್ರಭಾವ ನಿಮ್ಮ ಮೇಲೆ ಕೂಡ ಯಾವಾಗಲೂ ಪ್ರಭಾವ ಇದ್ದಾಗ ಅವ್ರ ದಿಕ್ಕಿನಲ್ಲಿ ನೀವು ಸಾಗ್ತೀರ. ಒಬ್ರು ಸ್ವಾಮಿ ವಿವೇಕಾನಂದರವರ ಪ್ರಭಾವ, ಇನ್ನೊಬ್ರು ರಾಮಕೃಷ್ಣ ಪರಮಹಂಸರ ಪ್ರಭಾವ. ಇವರು ಇಬ್ಬರ ಪ್ರಭಾವ ಮಾಮೂಲಿಯಾಗಿ ಅರ್ಥ ಮಾಡ್ಕೊಳಕ್ಕಾಗಲ್ಲ. ನೀವು ರಾಮಕೃಷ್ಣ ಪರಮಹಂಸರ ಅರ್ಥ ಮಾಡ್ಕೋಬೇಕಂದ್ರೆ ಬಹುಶಃ ವೇದಗಳನ್ನೆಲ್ಲ ತಿಳ್ಕೊಬೇಕೇನೋ. ಇನ್ನು ವಿವೇಕಾನಂದರ ಕಥೆ ಹೇಳೋದೇ ಬೇಡ. ದೇವರು ಇಲ್ಲ ಅಂತ ಹೋದಂತವ್ರು ವಿಶ್ವಕ್ಕೆಲ್ಲ ಭಾರತದ ಹಿರಿಮೆಯನ್ನ, ಭಾರತದ ಧರ್ಮದ ಶ್ರೇಷ್ಠತೆಯನ್ನ ಚಿಕಾಗೋದಲ್ಲಿ ಸಾರಿದಂತವ್ರು. ಅವರಿಬ್ಬರ ಪ್ರಭಾವ ಇವ್ರ ಮೇಲೆ ಬೀರುತ್ತೆ. ಯಾರ ಮೇಲೆ? ಯಾರ ಮೇಲೆ? ವಿಚಾರ ಮಾತಾಡ್ತೀನಿ ನಾನು. ಅವತ್ತಿಗೆ ಸಂದೇಶವನ್ನ ಅವರು ಹೇಗೆ ನಮ್ಗೆ ಕೊಟ್ಟಿದ್ದಾರೆ, ನಾವ್ ಯಾಕೆ ಪಾಲಿಸಬೇಕು ಅನ್ನೋ ಕಡೆ ನಮ್ಗೆ ಗಮನ ಇದೆ. ಅವರು ಬೆಳೆಯುವಾಗ ಇವರಿಬ್ಬರ ಪ್ರಭಾವ ಅವ್ರ ಮೇಲೆ ಬೀರುತ್ತೆ. ಮುಂದೆ ಮುಂದೆ ಅವರು ಮೈಸೂರು ವಿಶ್ವವಿದ್ಯಾಲಯದ ಉಪನ್ಯಾಸಕರಾದ್ಮೇಲೆ ಆ ಒಂದು ಸಂಸ್ಥೆಯನ್ನ ಬಹಳ ಸದೃಢವಾಗಿ ಬೆಳೆಸ್ತಾ ಹೋದ್ಮೇಲೆ ಅವರು ಎಲ್ಲಾ ವಿಷಯದೊಳಗಡೆ ಇವರ ತತ್ವಗಳು ಬರುತ್ತೆ.
ಪ್ರಕಾರಗಳು ಗೊತ್ತಾ ಮಕ್ಕಳೇ? ಏನೇನಿದೆ ಅಂತ ಗೊತ್ತಾ ಸಾಹಿತ್ಯದಲ್ಲಿ? ಕಾದಂಬರಿ ಇದೆ, ನಾಟಕ ನೋಡಿದಿರಾ? ನಾಟಕ ಇದೆ, ಕವನಗಳಿದೆ ನಿಮ್ಮ ಪಾಠ್ಯಪುಸ್ತಕದಲ್ಲಿ. ಕುವೆಂಪು ಅವ್ರದ್ದು ಯಾವ್ದಾದ್ರು ನಿಮ್ಮ ಪದ್ಯದಲ್ಲಿದೆ? ಎಲ್ಲಾದ್ರೂ ಇರು, ಎಂತಾದ್ರೂ ಇರು ಪದ್ಯ ಕೇಳಿದಿರಾ? ಹೋಗ್ಲಿ, ಭಾರತ ಇದೆಲ್ಲದರ ಜೊತೆಗೆ ಅನಿಕೇತನ ಅಂತ ಒಂದು ಪದ್ಯ ಇದೆ. ಇತ್ತು, ಯಾಕೆ ತೆಗೆದು ಗೊತ್ತಿಲ್ಲ. ಅನಿಕೇತನ ಪದ್ಯ ಅದ್ಭುತವಾಗಿ ಮಕ್ಕಳ ಭಾಷೆಯಲ್ಲಿ ವಿಶ್ವಮಾನವ ಸಂದೇಶವನ್ನ ಅಲ್ಲಿ ಮುಗಿಸ್ತಾರೆ. ಏನು ಹೇಳ್ತಾರೆ ಅಂದ್ರ, ಎಲ್ಲವನ್ನ ಬಿಟ್ಟು ಬಂದ್ಬಿಡಿ, ಎಲ್ಲ ಧರ್ಮಗಳನ್ನು ಬಿಟ್ಟು ಬಾ, ಎಲ್ಲ ಜಾತಿಗಳನ್ನು ಬಿಟ್ಟು ಬಾ, ನಿನಗೆ ಜಾತಿ ಬೇಡ, ನಿನಗೆ ಧರ್ಮ ಬೇಡ, ನಿನಗೆ ನಿಂದೇ ಆದಂತಹ ವಿಶ್ವದ ಧರ್ಮ ಅಂದ್ರೆ ಮನುಕುಲದ ಧರ್ಮ ಒಂದಿದೆ. ಏನಿದ್ರ ಅರ್ಥ? ನೀವೆಲ್ಲ ಮನುಷ್ಯರು ತಾನೆ? ನಾವೆಲ್ಲ ಮನುಷ್ಯ, ಎಲ್ಲರೂ ಮನುಷ್ಯ ತರ ಕಾಣಿಸ್ತಾ ಇದೀವಾ? ಮತ್ತೆ ಯಾವ ಜಾತಿ ಧರ್ಮದಲ್ಲಿ ನಾವ್ಯಾಕೆ ಕೀಳರಿಮೆಯನ್ನು ಬೆಳೆಸ್ಕೋಬೇಕು?
ಗೌರವ ತಂದು ಕೊಡ್ಬೇಕಂತ ಹೇಳ್ತಾ, ಹಾಗೇನೆ ಈ ಶಾಲೆ ಅಂದ್ರೆ ತುಂಬಾ ಇಷ್ಟ ನನಗೆ. ಯಾಕೆ ಹೇಳಿ? ನಿಮ್ಗೆ ಯಾರಿಗೂ ಗೊತ್ತಿದೆಯಾ? ಇಲ್ಲಿ ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ನಾನು ಸೇವೆ ಸಲ್ಲಿಸಿ ಸಲ್ಲಿಸಿರ್ತಕ್ಕಂಥ ಒಬ್ಬ ನಾನು. ಇಲ್ಲಿ ಮೊದಲು ನಾನು ಸೇವೆ ನಾಲ್ಕು ವರ್ಷ ಅಂದ್ರೆ ಇಲ್ಲೇ ಸುಮಾರು ವರ್ಷಗಳ ಕಾಲ ಇದ್ದಿದ್ದು. ಹಾಗಾಗಿ ಶಾಲೆ ಶಾಲೆಯ ಅಭಿವೃದ್ಧಿಗೆ ನಾನು ಕೂಡ ಒಂಚೂರು ಶ್ರಮ ಪಟ್ಟಿರ್ತೀನಿ. ಹೀಗಾಗಿ ನೀವೆಲ್ಲ ಬಂದಿದ್ದಾಗ ಇರ್ತಕ್ಕಂಥ ಮಕ್ಕಳ ತಂದೆ ತನ್ನ ಪೋಷಕರೆಲ್ಲರೂ ಸಹ ನನ್ನ ಸ್ಟೂಡೆಂಟ್ಸ್ ಆಗಿದ್ದಾರೆ ಸುಮಾರು ಜನ. ನೀವು ತಂದೆ ತಾಯಿ ಕೇಳಿದ್ರಿ. ಹಾಗಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಅವರ ಉತ್ತಮವಾಗಿರ್ತಕ್ಕಂಥ ಸದ್ಗುಣಗಳನ್ನು ಬೆಳೆಸಿಕೊಂಡು ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಒಳ್ಳೆ ಒಳ್ಳೆ ಕೀರ್ತಿ ತರಲಿ ಅಂತ ಆಶಿಸ್ತಾ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಒಂದು ಸ್ಥಾನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
kannadasahithyaparishath ಬೇತಮಂಗಲ ಘಟಕ ಹಾಗೂ ಕೆಜಿಎಫ್ ತಾಲೂಕು ಘಟಕದ ವತಿಯಿಂದ ದರಾ ಬೇಂದ್ರೆ ದರಾ ಬೇಂದ್ರೆಯವರ ಜಯಂತಿ ಹಾಗೂ ಕುವೆಂಪುರವರ ಹಲವು ಮಾಹಿತಿಗಳನ್ನು ನಿಮಗೆ ತಿಳಿಸಬೇಕು ಅನ್ನೋ ಉದ್ದೇಶಕ್ಕಾಗಿ ಇವತ್ತು ನಾವು ಹಂಗಳದ ಅಂಗಳದಲ್ಲಿ, ಅಂದ್ರೆ Hangala ಶಾಲೆಯ ಅಂಗಳದಲ್ಲಿ ನಾವು ಈ ಕಾರ್ಯಕ್ರಮ ಆಯೋಜನೆ ಮಾಡ್ತೇವೆ ಮಾಡಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಘಟ್ಟಕ್ಕೆ ತಲುಪಿರ್ತೀವಿ. ಬಂಧುಗಳೇ, kannadasahithyaparishath ನಮ್ಮ ಅಧ್ಯಕ್ಷರು ಶ್ರೀಯುತ ಶ್ರೀಹರಿ ಸರ್ ಹಾಗೂ ತ್ಯಾಗರಾಜ ಸರ್ ಹೋಬಳಿ ಅಧ್ಯಕ್ಷರು, ಮತ್ತೆ ನಮ್ಮ ಸೋಮಶೇಖರ್ ಸರ್ ಕ್ಯಾಸಂಬಳ್ಳಿ ಹೋಬಳಿ ಅಧ್ಯಕ್ಷರು ಎಲ್ಲರೂ ಸೇರಿ ಅತ್ಯುತ್ತಮ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂಡು ಬರ್ತಾರೆ. ವಿಜಯ್ ಸರ್ ಹೇಳಿದಂಗೆ ಅವಾಗೇನೆ ಪ್ರತಿಯೊಂದು ಸರ್ಕಾರಿ ಶಾಲೆ, ನಮ್ಮ ಉದ್ದೇಶ ಸರ್ಕಾರಿ ಶಾಲೆಗಳನ್ನ ಉಳಿಸಿ ಬೆಳೆಸುವಂತಹ ಉದ್ದೇಶಕ್ಕಾಗಿ ಸರ್ಕಾರಿ ಶಾಲೆಗಳಲ್ಲಿ ಇಂತಹ ಕವಿಗಳ ಅಥವಾ ಮಹನೀಯರ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಅವರ ಆಶಯಗಳನ್ನ ಎಲ್ಲ ಇಂದಿನ ಪೀಳಿಗೆಯ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಡುವಂತಹ ಉದ್ದೇಶಕ್ಕಾಗಿ ಇವತ್ತು ನಾವು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಈಗಾಗಲೇ ವರಕವಿ ವರಕವಿ ಮತ್ತೆ ನಮ್ಮ ಪ್ರೇಮ ಕವಿ ದರಾ ಬೇಂದ್ರೆ ಅವರ ಆ, ಬಗ್ಗೆ ಹಲವಾರು ವಿಚಾರಗಳನ್ನ ನಮ್ಮ ಸಾಗರ್ ಸರ್ ಅವರು ತಿಳಿಸಿಕೊಟ್ಟಿದ್ದಾರೆ. ನಮ್ಮ ಶ್ರೀನಿವಾಸ್ ಸರ್ ಅವರು ಕುವೆಂಪುರವರ, ಅಂದ್ರೆ ರಾಷ್ಟ್ರಕವಿ ಕುವೆಂಪುರವರ ಬಗ್ಗೆ ಹಲವಾರು ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಇದೇ ರೀತಿಯ ಈ ನಮ್ಮ ವೇದಿಕೆಯಲ್ಲಿರುವಂತಹ ಎಲ್ಲ ಮಹನೀಯರು ಹಾಗೂ ಭಾಷಣಕಾರರ ಸಹಕಾರದೊಂದಿಗೆ ಇನ್ನು ಮುಂದೆ ಕೂಡ ಇದೇ ರೀತಿ ಕಾರ್ಯಕ್ರಮಗಳನ್ನು ಕಾರ್ಯಕ್ರಮಗಳನ್ನ kannadasahithyaparishath ಹೋಬಳಿ ಘಟಕ, ಕ್ಯಾಸಂಬಳ್ಳಿ, ಬೇತಮಂಗಲ ಹಾಗೂ ತಾಲೂಕು ಘಟಕದ ವತಿಯಿಂದ ಉತ್ತಮವಾದಂತಹ ಕಾರ್ಯಕ್ರಮಗಳನ್ನ ನಮ್ಮೆಲ್ಲ ಮಹನೀಯರ ವತಿಯಿಂದ ಅದಕ್ಕೆಲ್ಲ ಈಗ ನಾವೇನು ಸ್ಥಳೀಯವಾಗಿ ನಮ್ಮ ಸಾಗರ್ ಸರ್ ನಾವು ನೋಡ್ತಾ ಇದ್ದೀವಿ ಇವತ್ತೇ ಫಸ್ಟ್. ನಮ್ಗೆ ಯಾವ ರೀತಿ ಅಂದ್ರೆ ನಮ್ಮ ಜೆ ನಾಗರಾಜ್ ಸರ್ ನಮ್ಮ ಗುರುಗಳು, ಅವರು ನಿಮಗೆ ಏನು ಕನ್ನಡದ ಬಗ್ಗೆ ಒಳ್ಳೆ ಒಳ್ಳೆ ಭಾಷಣಗಳನ್ನ ನಡೆಸ್ಕೊಳ್ಬೇಕು ಅಂದ್ರೆ ನಮ್ಗೆ ಸಾಗರ್ ಅಂತ ಇನ್ನೊಬ್ಬರನ್ನ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿ ನಮ್ಗೆ ಎರಡು ದಿನಗಳ ಮೊದಲು ಈ ಕಾರ್ಯಕ್ರಮ ಆಯೋಜನೆ ಮಾಡ್ತೀವಿ ಅನ್ನೋ ಉದ್ದೇಶಕ್ಕಾಗಿ ಸರ್ ಅವರಿಗೆ ಫೋನ್ ಮಾಡಿದ್ರೆ ನಾನು ಬೇಡ, ಸಾಗರ್ ಅಂತ ಇನ್ನೊಬ್ಬರು ಬರ್ತಾರೆ. ಆ, ಕನ್ನಡ ಪ್ರಾಧ್ಯಾಪಕರು, ಉಪನ್ಯಾಸಕರು, ಎಸ್ ಡಿ ಸಿ ಕಾಲೇಜಿಯವರು, ಅತ್ಯುತ್ತಮ ಭಾಷಣಕಾರರು ಅಂತ ಹೇಳಿ ತಿಳಿಸ್ಕೊಟ್ರು. ಸುಮಾರು ವಿಚಾರಗಳು ನಾನು ತಿಳ್ಕೊಳ್ಳದೆ ಇಲ್ಲ, ಆ, ತಿಳಿದೇ ಇರುವಂತಹ ವಿಚಾರಗಳು ಕೂಡ ನಮ್ಮ ಸಾಗರ್ ಸರ್ ಅವರು ತಿಳಿಸ್ಕೊಡ್ತಾರೆ. ಜೊತೆಗೆ ನಮ್ಮ ಸ್ಥಳೀಯವಾಗಿ ನಮಗೆ ಮುಖ್ಯವಾಗಿ ಸಿಗೋದು ನಮ್ಮ ಶ್ರೀನಿವಾಸ್ ಸರ್ ಅವರು. ಇವತ್ತು ಸರ್ ಮುಖ್ಯೋಪಾಧ್ಯಾಯರಾಗಿ ಚಾರ್ಜ್ ತಗೊಂಡ್ರು ಕೂಡ ಇಷ್ಟು ಫ್ರೀಯಾಗಿ ನಮ್ಮೊಂದಿಗೆ ಬಂದು ಒಳ್ಳೆ ಒಳ್ಳೆ ವಿಚಾರಗಳನ್ನ ಕುವೆಂಪು ಅವರ ಬಗ್ಗೆ ತಿಳಿಸ್ಕೊಡ್ತಾರೆ. ನಾವು ಏನ್ ಏನ್ ಮಾಡ್ತೀವಿ, ಎಲೆ ಮರಿಕಾಯಿ ಅಂತಂದ್ರೆ ಸ್ಥಳೀಯವಾಗಿ ಸಿಗುವಂತಹ ಕವಿಗಳನ್ನ, ಸಂಪನ್ಮೂಲಗಳನ್ನ ಅಥವಾ ಭಾಷಣಕಾರರನ್ನ ಬಳಸ್ಕೊಳ್ಳದೆ ಎಲ್ಲೋ ಇರುವಂತಹ ಭಾಷಣಕಾರರು, ಆ, ಕವಿಗಳು ಅಥವಾ ದೂರದಲ್ಲಿರುವಂತಹ ಅತಿಥಿಗಳನ್ನ ಆಹ್ವಾನ ಮಾಡೋದು ಮತ್ತೆ ಅವ್ರು ಬರ್ದೆ ಅವ್ರಿಗೋಸ್ಕರ ಕಾರ್ಯಕ್ರಮಗಳು ನಮಗೆ ಸ್ವಲ್ಪ ಆಭಾಸ ತಂದ್ಬಿಡುತ್ತೆ. ನೋಡಿ, ಇವತ್ತು ಸ್ಥಳೀಯವಾಗಿ ಸರಳವಾಗಿರುವಂತಹ ಕಾರ್ಯಕ್ರಮ ಆಗಲಿ ಅತ್ಯುತ್ತಮವಾಗಿ ಈ Hangala ಶಾಲೆಯಲ್ಲಿ ಆಯ- ಆಯೋಜನೆ ಮಾಡೋದಕ್ಕೆ ನಮ್ಮ ಸಾಗರ್ ಸರ್ ಮತ್ತೆ ಶ್ರೀನಿವಾಸ್ ಶ್ರೀನಿವಾಸ್ ಸರ್ ಅವರು ಬಂದು ಆ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕಾಗಿ ಆ ಬೇಂದ್ರೆ ಮತ್ತೆ ಕುವೆಂಪು ಅವರ ಬಗ್ಗೆ ಅತ್ಯುತ್ತಮ ಅತ್ಯುತ್ತಮ ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಇವರಿಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಎರಡು ಹೋಬಳಿಗಳ ಘಟಕ ಮತ್ತೆ ಕೆಜಿಎಫ್ ತಾಲೂಕು ಘಟಕದ ವತಿಯಿಂದ ಆ, ಜೊತೆಗೆ ನಮ್ಮ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳು. ಜೊತೆಗೆ ನಮ್ಮ ಯಾವುದೇ ಕಾರ್ಯಕ್ರಮಗಳಿರಲಿ ದಯವಿಟ್ಟು ತಾವು ನಮ್ಮ ಕರೆಗೆ ಹೋಗೊಟ್ಟು ಈ ಮುಂದೆ ಕೂಡ ನಾವು ಆಯೋಜನೆ ಮಾಡುವಂತಹ ಕನ್ನಡ ಪರ ಕಾರ್ಯಕ್ರಮಗಳು ಜೊತೆಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತಹ ಕಾರ್ಯಕ್ರಮಗಳಲ್ಲಿ ನಿಮ್ಮೊಂದಿಗೆ ನಮ್ಮೊಂದಿಗೆ ನೀವು ಕೂಡ ಒಂದು ಕೈ ಜೋಡಿಸಿದ್ರೆ ವಿದ್ಯಾರ್ಥಿಗಳಿಗೆ ಹಲವಾರು ಮಹನೀಯರ ಚರಿತ್ರೆಗಳನ್ನ ಈಗ ನೋಡಿ ನಮ್ಗೆ ಗೊತ್ತೇ ಇಲ್ಲ. ನಾಳೆ ಮಡಿವಾಳ ಮಾಚಿದೇವರ ಜಯಂತಿ ನಾಳೆ ಆಚರಣೆ ಮಾಡಬೇಕು. ಈಗಾಗಲೇ ಆರ್ಡರ್ ಇಲಾಖೆಯಿಂದ.
ಅದಕ್ಕೆ ಅಧ್ಯಕ್ಷ ಆಗ್ಬಾರ್ದು ಅಂತ. ಯಾಕಂತಂದ್ರೆ ಎಲ್ಲ ಮುಗ್ದೋಗಿರುತ್ತೆ. ಅದು ಇವರಂತೂ ಬಹಳ ಸವಿಸ್ತಾರವಾಗಿ ಇನ್ನ ನಮ್ಮ ನಾನು ಆ ವಿಚಾರವನ್ನು ಮಾಡ್ತಿದ್ದೆ. ಸಿನಿಮಾ ನಟರಿಗೆ ಅಭಿಮಾನಿಗಳಿರ್ತಾರೆ, ಸಾಹಿತ್ಯ ಕ್ಷೇತ್ರದಲ್ಲೂ ಅಭಿಮಾನನ ತೋರಿಸ್ಕೊಂಡಿರ್ತಕ್ಕಂಥ ನಮ್ಮ ಲಕ್ಷ್ಮೀನಾರಾಯಣ ಸರ್ ಅವರಿಗೆ ಜೋರು ಚಪ್ಪಾಳೆಯೊಂದಿಗೆ.
ಯಾಕಂತಂದ್ರೆ ಒಬ್ಬ ಸಿನಿಮಾ ನಟನನ್ನ ಅನುಕರಣೆ ಮಾಡಿ ಅಭಿಮಾನಿಯಾಗಿರ್ತಾರೆ. ಒಬ್ಬ ಸಾಹಿತ್ಯ ಕ್ಷೇತ್ರದಲ್ಲಿ ಅಭಿಮಾನಿ ಆಗೋದಂದ್ರೆ ಅವರ ವಿಚಾರಗಳನ್ನ ತಿಳ್ಕೊಂಡಾಗ ಮಾತ್ರ ಅವರಿಗೆ ಅಭಿಮಾನಿ, ಅವರ ಶಿಷ್ಯ ಅಂತ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ವರಕವಿ ದ.ರಾ ಬೇಂದ್ರೆ ಅವರ ಅಚ್ಚುಮೆಚ್ಚಿನ ಶಿಷ್ಯ ಅಂತಾನೆ ಹೇಳ್ಬೋದು. ಅವರ ಕವನಗಳನ್ನ, ಅವರ ಸಾಹಿತ್ಯವನ್ನ ಅಪಾರವಾಗಿ ಮೆಚ್ಕೊಂಡಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಸರ್ ಅವರು ಎಲ್ಲ ವಿಚಾರಗಳನ್ನ ತಿಳಿಸಿದ್ದಾರೆ. ಬಹಳಷ್ಟು ಖುಷಿ ಆಗುತ್ತೆ. ನಮ್ಮ ಗಡಿನಾಡ ತಾಲೂಕು ಕೆ ಜಿ ಎಫ್ ಸಾರ್ ಹೇಳ್ತಾ ಇದ್ರು, ಈ ಕಡೆ ಎಕ್ಕಡ, ಅಲ್ಲಿ ಹೋದ್ರೆ ಕನ್ನಡ, ಮಧ್ಯದಲ್ಲಿ ನಾವು ಕನ್ನಡ, ಯಾವ ಕಡೆನೂ ಇಲ್ದಂಗೆ ಆಗ್ಬಿಟ್ಟಿದೀವಿ ಮಕ್ಕಳ. ನಾವು ಈ ಕನ್ನಡವನ್ನ ಉಳಿಸ್ಬೇಕು ಅಂದ್ರೆ ಇತ್ತೀಚೆಗಷ್ಟೇ ನಮ್ಮ ಇಲಾಖಾ ವತಿಯಿಂದ ಒಂದು ಭಾಷಾ ಮೇಳವನ್ನ ಆಯೋಜನೆ ಮಾಡಿದ್ರು ಎನ್ ಜಿ ಉಲ್ಕೂರಲ್ಲಿ. ಎಷ್ಟು ಅದ್ಭುತವಾಗಿತ್ತು ಆ ಊರು, ಎಷ್ಟು ಕನ್ನಡಮಯ ಆಗಿತ್ತು ಆವತ್ತು ಅಂತಂದ್ರೆ ನಿಜವಾಗ್ಲೂ ಕೂಡ ಅನ್ಯ ಭಾಷಿಕರು ನೋಡಿ ಆ ಒಂದು ಕಾರ್ಯಕ್ರಮವನ್ನ ಮೆಚ್ಕೊಂಡಿದ್ರು. ಇಲ್ಲಿ ಕೂತಿರ್ತಕ್ಕಂಥ ಯಾರ ಮಾತೃಭಾಷೆನೂ ಕನ್ನಡ ಅಲ್ಲ. ನಮ್ಮ ಮಾತೃಭಾಷೆ ಎಲ್ಲ ತೆಲುಗು ಆಗಿದ್ರು, ತಮಿಳಾಗಿದ್ರು, ಬೇರೆ ಉರ್ದು ಆಗಿದ್ರು ಕೂಡ ನಾವು ಕರ್ನಾಟಕದವರು, ಕನ್ನಡಿಗರು. ಮಾಸ್ಟರ್ ಹೇಳ್ತಾ ಇದ್ರು, ನಾವೆಲ್ಲ ಯಾರು? ಕನ್ನಡಿಗರು ಅಲ್ವಾ? ಆ ಒಂದು ಮನೋಧೋರಣೆಯನ್ನ ಇಟ್ಕೊಂಡು ನಾವು ಕನ್ನಡದ ಬಗ್ಗೆ ಅಪಾರ ಅಭಿಮಾನವನ್ನು ಹೊಂದಿರತಕ್ಕಂಥವ್ರು. ಆ, ನಮ್ಮ ವಿಜಯಕುಮಾರ್ ಸರ್ ಅವರ ಮಾತೃಭಾಷೆ ತಮಿಳಾಗಿದ್ರು ಕೂಡ ಅಪ್ಪಟ ಕನ್ನಡ ಅಭಿಮಾನಿ. ನಾನು ಒಂದು ಮಾತ್ರ ಹೇಳುವಲ್ಲೇ, ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಕನ್ನಡಿಗರಿಗೆ ಕನ್ನಡದ ಮೇಲೆ ಅಷ್ಟು ಭಾಷಾಭಿಮಾನ ಇದೆಯೋ ಇಲ್ವೋ, ಬೇರೆ ಮಾತೃಭಾಷೆಯನ್ನ ಹೊಂದಿ ಕರ್ನಾಟಕದಲ್ಲಿರ್ತಕ್ಕಂಥ ಅನ್ಯ ಭಾಷಿಕರಿಗೆ ಕನ್ನಡದ ಮೇಲೆ ಅಷ್ಟೊಂದು ಭಾಷಾಭಿಮಾನ ಇದೆ ಅಂತ ನಾನು ಘಂಟಾಘೋಷವಾಗಿ ಹೇಳ್ಬೋದು. ಯಾಕಂದ್ರೆ ನಮ್ಮ ಮಾತೃಭಾಷೆ ಎಲ್ಲ ತೆಲುಗಾಗಿದ್ರು ಕೂಡ ನಾವು ಕನ್ನಡಕ್ಕೆ ಬಹಳಷ್ಟು ಒತ್ತನ್ನು ಕೊಟ್ಟು ಕನ್ನಡ ಒಂದು ಏಳಿಗೆಗಾಗಿ ಶ್ರಮಿಸಬೇಕು ಅಂತಕ್ಕಂಥ ಒಂದು ಧ್ಯೇಯವನ್ನು ಇಟ್ಕೊಂಡಿರ್ತಕ್ಕಂಥ ನಾವೆಲ್ಲ ಕೂಡ ಒಂದು ಮನವಿ ನಿಮ್ಮಲ್ಲಿ, ನಮ್ಮ ಮಾತೃಭಾಷೆ ಮುಂದೆ ಬದಲಾವಣೆ ಆಗ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಕನ್ನಡ ಮಾತಾಡ್ಬೇಕು. ಈಗಲಿಂದಾನೇ ನೀವು ಕನ್ನಡ ಭಾಷೆಯನ್ನ ಮಾತಾಡೋದಕ್ಕೆ ಪ್ರಾರಂಭಿಸಿದ್ದೆ ಆದ್ರೆ ಮುಂದೆ ಹೋಗ್ತಾ ಹೋಗ್ತಾ ಹಂತ ಹಂತವಾಗಿ ಅದು ನಿಮ್ಮ ಮಾತೃಭಾಷೆ ಕನ್ನಡ ಆಗಿ ಬದಲಾವಣೆ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಯಾಕಂತಂದ್ರೆ ನಾವೆಲ್ಲ ಕರ್ನಾಟಕ ಕನ್ನಡಿಗರು ಆಗಿರೋದ್ರಿಂದ ನಾವೆಲ್ಲೂ ಹೋಗೋದಕ್ಕಾಗೋದಿಲ್ಲ ಅಲ್ವಾ? ಈ ಕರ್ನಾಟಕದಲ್ಲಿ ಹುಟ್ಟಿರೋದೇ ಒಂದು ಹೆಮ್ಮೆ ನಮಗೆ. ಆದ್ರಿಂದ ಮುಂದೆ ನಾವು ಎಲ್ಲರೂ ಕನ್ನಡಿಗರಾಗೋಣ, ನಮ್ಮ ಮಾತೃಭಾಷೆ ಕನ್ನಡವನ್ನಾಗಿ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿದಂತಹ, ಈ ಕಾರ್ಯಕ್ರಮ ಯಶಸ್ಸು ಆಗೋದಕ್ಕೆ ಶ್ರಮಿಸತಕ್ಕಂತ ಎಲ್ರಿಗೂ ವಂದಿಸುತ್ತಾ ಈ ನಾಲ್ಕು ಮಾತುಗಳನ್ನು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.